ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಇಂದಿನ ತರಗತಿಗೆ ನಿಮಗೆ ಸ್ವಾಗತ. ನಾನಿಂದು ನಿಮ್ಮೊಂದಿಗೆ ಚರ್ಚಿಸಲು ತಂದಂಥ ವಿಷಯ ಹಿಮಾಲಯ ಪರ್ವತಗಳ ಬಗ್ಗೆ, ಭೂಗೋಳದಲ್ಲಿ ಬರುವಂಥ ವಿಷಯ. ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನದಲ್ಲಿ ಈ ಅಂಶದಿಂದ ಕನಿಷ್ಠ ಒಂದು ಅಥವಾ ಎರಡು ಅಥವಾ ಮೂರು ಅಂಕಗಳನ್ನು ಸಿಗುವ ನಿರೀಕ್ಷೆ ಇದೆ. ನೋಡ್ಕೊಂಡು ಬರುವ ನಮ್ಮ ಭಾರತದ ಹಿಮಾಲಯ ಪರ್ವತಗಳು ನಮಗೆಷ್ಟು ಕೊಡುಗೆಗಳನ್ನು ನೀಡಿದ್ದಾವೆ ಎಂಬುದನ್ನು ಅರಿಯುವ. ಹಿಮಾಲಯ ಪರ್ವತಗಳನ್ನು ಮೂರು ಭಾಗವಾಗಿ ಅಧ್ಯಯನ ಮಾಡಬೇಕು. ಮಹಾ ಹಿಮಾಲಯ, ಮಧ್ಯ ಹಿಮಾಲಯ ಮತ್ತು ಶಿವಾಲಿಕ್ ಹಿಮಾಲಯ ಅಂಥೇಳಿ. ಭಾರತದ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಅನೇಕ ರೀತಿಯ ಶಿಖರಗಳನ್ನ ನೋಡ್ತೇವೆ. ಕೇಟು ಅಂತ ಇದೆ, ಎಂಟು ಸಾವಿರದ ಆರುನೂರ ಹನ್ನೊಂದು ಮೀಟರ್ ಎತ್ತರ. ಕಾರಕೋರಂ ಶ್ರೇಣಿ, ಲಾಡ್ಕ ಲಡಾಖ್ ಶ್ರೇಣಿ, ಜಾಸ್ಕಾರ್ ಶ್ರೇಣಿ, ಧವಳಗಿರಿ, ನಂದಾದೇವಿ, ಮೌಂಟ್ ಎವರೆಸ್ಟ್ ಇವು ಅತ್ಯಂತ ಎತ್ತರದ ಶಿಖರಗಳು ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ ಕಂಡುಬರುತ್ತವೆ. ಪ್ರಪಂಚದ ಅತ್ಯಂತ ಎತ್ತರವಾದ ಮಡಿಕೆ ಪರ್ವತ ಶ್ರೇಣಿಯಾಗಿದ್ದು ಸದಾ ಹಿಮದಿಂದ ಆವೃತವಾಗಿರುತ್ತದೆ. ಹಿಮಾಲಯ, ಹಿಮದ ಆಲಯ ಹಿಮಾಲಯ. ಹಾಗಾಗಿ ಇವುಗಳನ್ನು ಹಿಮಾಲಯ ಅಂತ ಕರೀತವೆ. ಪೂರ್ವ ಪಶ್ಚಿಮವಾಗಿ ಬ್ರಹ್ಮಪುತ್ರ ಕಂದರದಿಂದ ಸಿಂಧೂ ನದಿ ಕಣಿವೆಯವರೆಗೆ ಎರಡು ಸಾವಿರದ ನಾನ್ನೂರ ಹದಿನಾಲ್ಕು ಕಿಲೋಮೀಟರ್ ಉದ್ದವಾಗಿದ್ದು ಎಂಟು ಸಾವಿರ ಮೀಟರ್ಗಿಂತ ಎತ್ತರವಾದ ಎತ್ತರದಲ್ಲಿರುವ ಹದಿನಾಲ್ಕು ಶಿಖರಗಳಿವೆ ಹಿಮಾಲಯ ಪರ್ವತ ಶ್ರೇಣಿಗಳಲ್ಲಿ. ಪಶ್ಚಿಮದಲ್ಲಿ ಸಿಂಧು ನದಿ ಕಂದರದ ನಂಗ ಪರ್ವತದಿಂದ ಪೂರ್ವದಲ್ಲಿ ಬ್ರಹ್ಮಪುತ್ರ ನದಿಯ ನಬಾಚ ಪರ್ವತದವರೆಗೆ ವಿಸ್ತರಿಸಿಕೊಂಡಿದೆ. ಪಶ್ಚಿಮದಲ್ಲಿ ಸಿಂಧ ನದಿ ಕಂದರದಿಂದ ಕಂದರದ ನಂಗ ಪರ್ವತದಿಂದ ಪೂರ್ವದಲ್ಲಿ ಬ್ರಹ್ಮಪುತ್ರ ನದಿಯ ನಬಾಚ ಬರುವದವರೆಗೆ ವಿಸ್ತರಿಸಿಕೊಂಡಿರೋದನ್ನು ನಾವು ಇಲ್ಲಿ ಕಾಣ್ತೇವೆ. ದಕ್ಷಿಣೋತ್ತರವಾಗಿ ನೂರೈವತ್ತು ನಾಲ್ಕುನೂರು ಕಿಲೋಮೀಟರ್ ಅಗಲವಾಗಿದೆ ಹಿಮಾಲಯ. ಸುಮಾರು ಆರು ಲಕ್ಷ ಹದಿನೇಳು ಸಾವಿರದ ಮುನ್ನೂರು ಚದರ ಕಿಲೋಮೀಟರ್ ವಿಸ್ತಾರವಾಗಿದೆ. ಹಿಮಾಲಯ ಪರ್ವತಗಳು ಇತ್ತೀಚಿನ ಭೂಯುಗದಲ್ಲಿ ನಿರ್ಮಾಣವಾಗಿರುವ ಮಡಕೆ ಪರ್ವತಗಳು ಅಂತೇಳಿ ನಾವು ಕರಿತೇವೆ. ಇವು ಭೂರಚನಾ ಪರ್ವತ ಟ್ಯಾಕ್ಟಾನಿಕ್ ಆರ್ಗಾನಿಕ್ ವರ್ಗಕ್ಕೆ ಸೇರಿವೆ. ಇವುಗಳ ಉಗಮವನ್ನು ವೆಗೆನರನ ಭೂಖಂಡಗಳ ಆಲೇತ ಸಿದ್ಧಾಂತ ಹಾಗೂ ಭೂ ವಿಭಾಗಗಳ ಚಲನ ಸಿದ್ಧಾಂತ ಕಾಂಟಿನೆಂಟ್ ಡ್ರಿಫ್ಟ್ ಥಿಯರಿ ಹತ್ತೊಂಬತ್ತು ಹದಿನಾಲ್ಕರಲ್ಲಿ ಜರ್ಮನಿ ಆಲ್ಫ್ರೆಡ್ ಲೂಥರ್ ವೆಜೆನರ್ ಪ್ರತಿಪಾದಿಸಿದನು.
ಹಿಮಾಲಯವು ನೂರರಿಂದ ಎಂಬತ್ತು ಮಿಲಿಯನ್ ವರ್ಷಗಳ ಹಿಂದೆ ಟರ್ಷಿಯರಿ ಯುಗದಲ್ಲಿ ಹಿಮಾಲಯವನ್ನು ಪ್ರಮುಖವಾಗಿ ನಾಲ್ಕು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಹೊರ ಹಿಮಾಲಯ, ಮಹಾ ಹಿಮಾಲಯ, ಮಧ್ಯ ಹಿಮಾಲಯ, ಶಿವಾಲಿಕ್ ಅಥವಾ ಪೂರ್ವಾಚಲ ಹಿಮಾಲಯ ಅಂತೇಳಿ ನಾವು ಅಭ್ಯಾಸ ಮಾಡಬೇಕಾಗಿದೆ. ಹಾಗೆ ಹಿಮಾಲಯ ದಿಕ್ಕುಗಳನ್ನು ನೋಡೋದಾದರೆ ವಾಯುವ್ಯದಿಂದ ಆಗ್ನೇಯ ಪಶ್ಚಿಮ ಹಿಮಾಲಯ ಕಂಡುಬರ್ತದೆ. ಪೂರ್ವ ಪಶ್ಚಿಮವಾಗಿ ಡಾರ್ಜಿಲಿಂಗ್ ಮತ್ತು ಸಿಕ್ಕಿಂನಲ್ಲಿ ಹಿಮಾಲಯ ಕಂಡುಬರ್ತದೆ. ನೈಋತ್ಯದಿಂದ ಈಶಾನ್ಯ ದಿಕ್ಕಿಗೆ ಅರುಣಾಚಲ ಪ್ರದೇಶದಲ್ಲಿ ಹಿಮಾಲಯ ಕಂಡುಬರ್ತದೆ. ಉತ್ತರ ದಕ್ಷಿಣವಾಗಿ ನಾಗಾಲ್ಯಾಂಡಿನ ಮಿಜೋರಾಂವರೆಗೆ ಹಿಮಾಲಯ ಇರುವುದನ್ನು ನಾವು ಕಾಣ್ತೇವೆ. ನೇಪಾಳ, ಚೀನಾ, ಪಾಕಿಸ್ತಾನ, ಭೂತಾನ, ಭಾರತ ಮತ್ತು ಅಫ್ಘಾನಿಸ್ತಾನ ಎಂಬ ಆರು ದೇಶಗಳಲ್ಲಿ ಹಿಮಾಲಯ ಹಂಚಿಕೆಯಾಗಿರುವುದನ್ನು ನಾವು ಕಾಣ್ತೇವೆ. ಹಿಮಾಲಯಕ್ಕೆ ಇರುವ ಇತರ ಹೆಸರುಗಳು ಅಂದರೆ ಭಾರತದಲ್ಲಿ ಕಾರಕೋರಂ ಶ್ರೇಣಿಯಲ್ಲಿ, ಅಫ್ಘಾನಿಸ್ತಾನ ಹಿಂದೂಕುಷ್ ಪರ್ವತದಲ್ಲಿ, ಪಾಕಿಸ್ತಾನದಲ್ಲಿ ಸುಲೇಮಾನ್, ಚೀನಾದಲ್ಲಿ ಕುನ್ಲೂನ್, ನೇಪಾಳದಲ್ಲಿ ಇದನ್ನು ಸಾಗರ ಮಾತಾ ಅಂತಲೂ ಕರೀತಾರೆ. ಈಗ ಹೊರ ಹಿಮಾಲಯ ನೋಡ್ಕೊಂಡು ಬರುವ. ಹಿಮಾಲಯದ ಪರ್ವತ ಸರಣಿಯೊಂದಿಗೆ ಉತ್ತರದಲ್ಲಿ ಬೃಹತ್ ಪರ್ವತ ಸರಣಿಗಳಿವೆ ಸರಣಿಗಳಾಗಿವೆ. ಇವು ಪಾಮೀರ್ ಗ್ರಂಥಿಗಳಿಂದ ಪೂರ್ವಕ್ಕೆ ಹಬ್ಬಿವೆ. ಇದು ಸಂಪೂರ್ಣವಾಗಿ ಹಿಮದಿಂದ ಆವೃತವಾಗಿದ್ದು ಕಾರಕೋರಂ, ಲಡಾಖ್ ಪ್ರಸ್ಥಭೂಮಿ, ಲಡಾಖ್ ಶ್ರೇಣಿ, ಜಾಸ್ಕರ್ ಶ್ರೇಣಿ ಹಾಗೂ ಕೈಲಾಸ ಪರ್ವತ ಪರ್ವತಗಳು ಮುಖ್ಯವಾಗಿವೆ. ಇದನ್ನು ಸಿಂಧು ಸಾಂಗ್ಪೋ ವಲಯ ಎಂದು ಕರೆಯುತ್ತಾರೆ. ಸಿಂಧು ಸಾಂಗ್ಪೋ ವಲಯ. ಇದರ ಸರಾಸರಿ ಎತ್ತರ ಮೂರು ಸಾವಿರ ಮೀಟರ್ ಮತ್ತು ಇದರ ಅಗಲ ಸಾವಿರ ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ. ಈಗ ಕಾರಕೋರಂ ಪರ್ವತ ನೋಡ್ಕೊಂಡು ಬರುವ. ಪಾಮೀರ್ ಗ್ರಂಥಿಯಿಂದ ಆರಂಭವಾಗಿ ಗಿಲ್ಗಿಟ್ ನದಿಯ ಪೂರ್ವದಲ್ಲಿ ಜಮ್ಮು ಕಾಶ್ಮೀರದಿಂದ ಪೂರ್ವದ ಲಡಾಖ್ ಪ್ರಸ್ಥಭೂಮಿಯವರೆಗೆ ಆರುನೂರು ಮೀಟರ್ ಉದ್ದವಾಗಿ ಹರಡಿವೆ. ಪಾಕಿಸ್ತಾನ, ಚೀನಾ, ಭಾರತದಲ್ಲಿ ಇದರ ವ್ಯಾಪ್ತಿ ಪ್ರದೇಶವನ್ನು ಹೊಂದಿದೆ. ಪಾಮೀರ್ ಗ್ರಂಥಿಯಿಂದ ಆರಂಭವಾಗಿ ಗಿಲ್ಗಿಟ್ ನದಿಯ ಪೂರ್ವದಲ್ಲಿ ಜಮ್ಮು ಮತ್ತು ಕಾಶ್ಮೀರದಿಂದ ಪೂರ್ವದ ಲಡಾಖ್ ಪ್ರಸ್ಥಭೂಮಿಯವರೆಗೆ ಆರುನೂರು ಮೀಟರ್ ಉದ್ದವಾಗಿ ಹರಡಿದೆ. ಪಾಕಿಸ್ತಾನ, ಚೀನಾ, ಭಾರತದಲ್ಲಿ ವ್ಯಾಪ್ತಿ ಪ್ರದೇಶ ಹೊಂದಿದೆ. ಈ ಶ್ರೇಣಿಯ ವಾಯುವ್ಯದಲ್ಲಿ ಅಫ್ಘಾನಿಸ್ತಾನ ಮತ್ತು ತಜಿಕಿಸ್ತಾನಗಳವರೆಗೆ ವಿಸ್ತರಿಸಿದೆ. ಈ ಪರ್ವತ ಶ್ರೇಣಿಯನ್ನು backbone of the high Asia, Karakoram ಶ್ರೇಣಿಯನ್ನು backbone of the high Asia ಎಂದು ಕರೆಯುತ್ತಾರೆ. ಇದರ ಸರಾಸರಿ ಎತ್ತರ ಆರು ಸಾವಿರದ ಎಂಟು ಸಾವಿರ ಮೀಟರ್, ನೂರ ಇಪ್ಪತ್ತೊಂದು ನೂರ ತೊಂಬತ್ತು ಕಿಲೋಮೀಟರ್ ಅಗಲವಾಗಿದೆ. ಇದು ಗ್ರಾನೈಟ್ ಶಿಲಾಸ್ತರಗಳ ವಿಶೇಷ ಬಳಕೆಗಳಿಂದ ರಚನೆಯಾಗಿದೆ. ಪಶ್ಚಿಮದಲ್ಲಿ ಸಿಂಧೂ ನದಿ ಕಂದರದ ನಂಗ ಪರ್ವತದಿಂದ ಪೂರ್ವದಲ್ಲಿ ಬ್ರಹ್ಮಪುತ್ರ ನದಿ ಕಂದರದ ನಬಾಚ ಬರ್ವಾದವರೆಗೆ ವಿಸ್ತರಿಸಿಕೊಂಡಿದೆ. ಮೌಂಟ್ ಎವರೆಸ್ಟ್ ನೇಪಾಳದಲ್ಲಿ, ಭಾರತ ನೇಪಾಳದ ಮಧ್ಯೆ ಕಂಡುಬರ್ತಕ್ಕಂಥದ್ದು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಬತ್ತಾರು ಮೀಟರ್ ಎತ್ತರ ಇದೆ. ಕಾಂಚನಗಂಗಾ ಭಾರತ ದೇಶದಲ್ಲಿ ಎಂಟು ಸಾವಿರದ ಐನೂರ ತೊಂಬತ್ತೆಂಟು ಮೀಟರ್ ಎತ್ತರ ಇದೆ. ಮಹಾಕಾಲು ನೇಪಾಳ ಎಂಟು ಸಾವಿರದ ನಾನ್ನೂರ ಎಂಬತ್ತೊಂದು ಮೀಟರ್ ಎತ್ತರ. ಧವಳಗಿರಿ ನೇಪಾಳ ಎಂಟು ಸಾವಿರದ ನೂರ ಎಪ್ಪತ್ತೆರಡು ಮೀಟರ್ ಎತ್ತರ. ನಂಗ ಪರ್ವತ ಇಂಡಿಯಾ ಎಂಟು ಸಾವಿರದ ನೂರ ಇಪ್ಪತ್ತಾರು ಮೀಟರ್ ಎತ್ತರ. ಅನ್ನಪೂರ್ಣ ನೇಪಾಳ ಎಂಟು ಸಾವಿರದ ಎಪ್ಪತ್ತ ಎಂಟು ಮೀಟರ್ ಎತ್ತರ. ನಂದಾದೇವಿ ಭಾರತ ಏಳು ಸಾವಿರದ ಎಂಟು ಹದಿನೇಳು ಮೀಟರ್ ಎತ್ತರ. ಕಾಮೆಟ್ ಇಂಡಿಯಾ ಏಳು ಸಾವಿರದ ಏಳ್ನೂರ ಐವತ್ತಾರು ಮೀಟರ್ ಎತ್ತರ. ನಬಾಚ ಬರುವ ಭಾರತ ಏಳು ಸಾವಿರದ ಏಳ್ನೂರ ಐವತ್ತಾರು ಮೀಟರ್ ಎತ್ತರ. ಗುರ್ಲ್ಮಂದತ ನೇಪಾಳ ಏಳು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಮೀಟರ್ ಎತ್ತರ. ಮಹಾ ಹಿಮಾಲಯ ಹಿಮಾಲಯ ಪರ್ವತಗಳ ಉತ್ತರದ ಅಂಚಿನ ಶ್ರೇಣಿಯಾಗಿದ್ದು ಎತ್ತರ ಶಿಖರ ಹೊಂದಿದೆ. ಹಿಮಾಲಯದಿಂದ ಆವೃತವಾದ ಪರ್ವತ ಶ್ರೇಣಿಯಾಗಿದ್ದು ಇದನ್ನು ಹಿಮಾದ್ರಿ ಅಥವಾ ಹಿಮದ ಓಣಿ ಎಂದು ಕೂಡ ಇದನ್ನು ಕರೆಯಲಾಗ್ತದೆ. ಮೌಂಟ್ ಎವರೆಸ್ಟ್ ಪ್ರಪಂಚದ ಅತಿ ಎತ್ತರವಾದ ಶಿಖರವಾಗಿದ್ದು ನೇಪಾಳ ಮತ್ತು ಟಿಬೆಟ್ ದೇಶಗಳ ಮಧ್ಯೆ ಇದೆ. ಇದರ ಸರಾಸರಿ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಎತ್ತರ. ನೇಪಾಳದಲ್ಲಿ ಸಾಗರ ಮಾತಾ ಮತ್ತು ಚೀನಾದಲ್ಲಿ ಚೋಮೊಲೊಂಗ್ಮಾ ಎಂದು ಕರೆಯುತ್ತಾರೆ. ಇದನ್ನು ಗುರುತಿಸಿದವರು ಸರ್ ಜಾನ್ ಎವರೆಸ್ಟ್. ಈ ಶಿಖರವನ್ನು ಏರಿದ ಮೊದಲ ವ್ಯಕ್ತಿ ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ನ್ಯೂಜಿಲ್ಯಾಂಡ್ ಎಡ್ಮಂಡ್ ಹಿಲೇರಿ ಮತ್ತು ನೇಪಾಳದ ತೇನ್ಸಿಂಗ್ ನೋರ್ಗೆ. ಭಾರತದ ಮೊದಲ ಮಹಿಳೆ ಹದಿನೆಂಟು ಎಂಬತ್ನಾಲ್ಕರಲ್ಲಿ ಬಚೇಂದ್ರಿ ಪಾಲ್. ಈ ಶಿಖರವನ್ನು ಏರಿದ ಭಾರತದ ಮೊದಲ ಬಾಲಕ ಅರ್ಜುನ್ ವಾಜ್ಪೇಯಿ ಇಪ್ಪತ್ತೆರಡು ಮೇ ಎರಡು ಸಾವಿರದ ಹತ್ತು. ಮೊದಲ ವಿಶೇಷ ಚೇತನ ಮಹಿಳೆ ಅರುಣಿಮಾ ಸಿನ್ಹಾ. ಮೌಂಟ್ ಎವರೆಸ್ಟ್ ಏರಿದ ಮೊದಲ ಭಾರತೀಯ ಅವತಾರ್ ಸಿಂಗ್ ಚಿಮೋ. ಜಗತ್ತಿನ ಮೊದಲ ಮಹಿಳೆ ಜಪಾನ್ ಜುಂಕೋ ತಬೈ. ನೇಪಾಳದ ಹಿಮಾಲಯ ಪರ್ವತ ಶ್ರೇಣಿಯ ಎವರೆಸ್ಟ್ ಬೇಸ್ ಕ್ಯಾಂಪ್ ಏರಿದ ಭಾರತದ ಅತ್ಯಂತ ಕಿರಿಯ ಪರ್ವತಾರೋಹಿ ರೀದಮ್ ಮಮಾನಿಯಾ ಮಹಾರಾಷ್ಟ್ರದವರು. ಸಂಸ್ಕೃತದಲ್ಲಿ ಕೃಷ್ಣಗಿರಿ ಅಥವಾ ಉಗ್ರ ಪರ್ವತ ಅಥವಾ ಕಪ್ಪು ಪರ್ವತ ಎಂದು ಕರೆಯುತ್ತಾರೆ. ಭಾರತ ಎತ್ತರದ ಶ್ರೇಣಿಯಾಗಿದೆ. ಇದರ ಎತ್ತರದ ಶಿಖರ ಅಂದರೆ ನಾನು ಮಾತಾಡ್ತಿರೋದು ಈಗ ಕೆ ಟು ಬಗ್ಗೆ. ಮೌಂಟ್ ಗಾಡ್ವಿನ್ ಆಸ್ಟಿನ್ ಎಂಟು ಸಾವಿರದ ಆರುನೂರ ಹನ್ನೊಂದು. ಕೆ ಟು ಭಾರತದ ಅತಿ ಎತ್ತರವಾದ ಶಿಖರ ಮತ್ತು ಪ್ರಪಂಚದ ಎರಡನೇ ದೊಡ್ಡ ಶಿಖರ. ಪ್ರಮುಖ ಪರ್ವತ ಶ್ರೇಣಿಗಳು ಹಿಡನ್ ಶಿಖರ, ಗ್ಯಾಶರ್ ಬ್ರಹ್ಮ್ ಒಂದು, ಗ್ಯಾಶರ್ ಬ್ರಹ್ಮ್ ಎರಡು, ಬ್ರಾಡ್ ಶಿಖರ ಮತ್ತು ಹಾರಮೋಕ್. ಲಡಾಖ್ ಶ್ರೇಣಿ ಕಾರಾಕೋರಂ ಶ್ರೇಣಿ ದಕ್ಷಿಣದಲ್ಲಿದೆ. ಇದು ಭಾರತದ ಎತ್ತರದ ಪ್ರಸ್ಥಭೂಮಿಯಾಗಿದೆ. ಜಮ್ಮು ಕಾಶ್ಮೀರ ಮತ್ತು ಲಡಾಖ್ದಲ್ಲಿರುವ ಟ್ರಾನ್ಸ್ ಹಿಮಾಲಯದ ಭಾಗ. ಸಿಂಧು ನದಿಯ ಉತ್ತರಕ್ಕಿದೆ. ಜಾಸ್ಕರ್ ಶ್ರೇಣಿಗೆ ಸಮಾನಾಂತರವಾಗಿ ಸಾಗುತ್ತದೆ. ಸಿಂಧು ಕಣಿವೆಯ ಅವುಗಳ ನಡುವಿನ ಇದೆ. ಸಿಯಾಚಿನ್ ವಿಶ್ವದ ಎತ್ತರದ ಹಿಮಾಲಯ ಯುದ್ಧಭೂಮಿಯಾಗಿದೆ ಹಾಗೂ ಭಾರತದ ಅತ್ಯಂತ ಉದ್ದವಾದ ಮತ್ತು ದೊಡ್ಡದಾದ ಹಿಮ ನದಿಯಾಗಿದೆ. ಪಶ್ಚಿಮ ಟಿಬೆಟ್ನಲ್ಲಿದೆ. ಇದರ ಸರಾಸರಿ ಎತ್ತರ ಐದು ಐದೂವರೆಯಿಂದ ಆರು ಸಾವಿರ ಮೀಟರ್. ಕೈಲಾಶ್ ಇದರ ಅತಿ ಎತ್ತರ ಶಿಖರ. ಇಲ್ಲಿಯ ಮಾನಸ್ ಸರೋವರದಲ್ಲಿ ಸಿಂಧು ನದಿ ಉಗಮ ಸ್ಥಾನವಿದೆ. ಮಾನಸ ಸರೋವರ ಸ್ಥಳೀಯವಾಗಿ ಮಾಪಂ ಯಮ್ಟೋ ಎನ್ನುತ್ತಾರೆ. ಇದು ಚೀನಾದ ಟಿಬೆಟ್ ಸ್ವಾಯತ್ತ ಪ್ರದೇಶದ ಗರಿ ಪ್ರಾಂತ್ಯದ ಬುರಂಗ್ ಕೌಂಟಿಯಲ್ಲಿರುವ ಕೈಲಾಶ ಪರ್ವತದ ಬಳಿ ಇರುವ ಎತ್ತರದ ಸಿಹಿ ನೀರಿನ ಸರೋವರವಾಗಿದೆ. ಇದು ಚೀನಾ, ಭಾರತ ಮತ್ತು ನೇಪಾಳ ನಡುವಿನ ಪಶ್ಚಿಮ ಟ್ರೈ ಜಂಕ್ಷನ್ ಬಳಿ ನಾಲ್ಕು ಸಾವಿರದ ಆರುನೂರು ಮೀಟರ್ ಎತ್ತರದಲ್ಲಿದೆ. ನಾಲ್ಕು ನದಿಗಳ ಮೂಲವಾಗಿದೆ: ಸಿಂಧು, ಸತ್ಲಜ್, ಬ್ರಹ್ಮಪುತ್ರ ಮತ್ತು ಮನಾ ಕರ್ನಾಲಿ ಕರ್ನಾಲಿ. ಜಾಸ್ಕರ್ ಶ್ರೇಣಿ ಹಿಮಾದ್ರಿ ಪಶ್ಚಿಮ ಭಾಗದಲ್ಲಿದೆ. ಸರಾಸರಿ ಆರು ಸಾವಿರ ಮೀಟರ್ ಎತ್ತರ. ಎತ್ತರದ ಶಿಖರ ನಂಗ ಪರ್ವತ ಶ್ರೇಣಿಯಾಗಿದೆ. ಧನ್ಯವಾದಗಳು. ಭಾರತದ ಹಿಮಾಲಯ ಪರ್ವತಗಳ ಬಗ್ಗೆ ವಿಸ್ತಾರವಾಗಿ ನಾನು ನಿಮ್ಮೊಂದಿಗೆ ಮಾಹಿತಿ ಹೊಂದಿಟ್ಟಿದ್ದೇನೆ. ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಪರೀಕ್ಷೆ ಸಮಯದಲ್ಲಿ ಯಶಸ್ಸನ್ನು ಪಡೆಯಿರಿ. ಇದಕ್ಕೂ ಉನ್ನತ ವಿಷಯಗಳೊಂದಿಗೆ ನಿಮ್ಮೊಂದಿಗೆ ಮತ್ತೆ ಬರ್ತೇನೆ. ಯಾರೆಲ್ಲ ಶೇರ್ ಮಾಡಿಲ್ಲ, ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ಬಲ ಮತ್ತು ಬೆಂಬಲ ಹೆಚ್ಚಿಸಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ. ಸರ್ವೇ ಜನೋ ಸುಖಿನೋ ಭವಂತು.